ಆ ಪ್ರತಿಭಟನೆಯ ವೇಳೆ ಈ ಹಸುಗಳನ್ನ ಮಾಲೀಕರು ಅಲ್ಲಿ ಕರ್ಕೊಂಡು ಹೋಗಿದ್ರಂತೆ. ಈ ಮೂರು ಹಸುಗಳೇನು ಕೆಚ್ಚಲು ಕುಯ್ಸ್ಕೊಂಡಿದ್ಯಲ್ಲ, ಆ ಹಸುಗಳನ್ನ ಮಾಲೀಕರಲ್ಲಿ ಕರ್ಕೊಂಡು ಹೋಗಿದ್ರಂತೆ. ನಿನ್ನ ತಾಯಿ ನಿನಗೆ ಮಾತ್ರ ಹಾಲನ್ನ ಉಣಿಸಿದಳು, ಅದಕ್ಕಾಗಿ ಅವಳು ನಿನಗೆ ಮಾತ್ರ ತಾಯಿ. ಗೋಮಾತೆ ಇಡೀ ಭೂಮಿಗೆ, ಇಡೀ ದೇಶಕ್ಕೆ ಹಾಲನ್ನ ಉಣಿಸ್ತಾ ಇದ್ದಾಳೆ. ಅವಳು ಜಗತ್ತಿಗೆ ತಾಯಿ ತಾನೆ. ಜಗದ್ಗುರುಗಳು ಅಂತ ಹೇಗಂತಾರೋ ಹಾಗೆ ಜಗನ್ಮಾತೆ ಅಂತಂದ್ರೆ ಅದು ಗೋಮಾತೆ ಅನ್ನೋದನ್ನ ಯಾರು. ನಾನು ಇದರಲ್ಲಿ ಧರ್ಮದ ಬಣ್ಣ ಹಚ್ಲಿಕ್ಕೆ ಇಷ್ಟಪಡಲ್ಲ. ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ, ನಡೆದಿರುವಂತಹ ವಿಚಾರವನ್ನ ಹೇಳ್ತೀನಿ. ನಾವ್ ಎಷ್ಟು ಧರ್ಮದ ಇದ್ ಕಟ್ಟಿ ಇದು ಮಾಡ್ತೀವೋ ಟಾಪಿಕ್ ಡೈವರ್ಟ್ ಆಗ್ತಾ ಹೋಗುತ್ತೆ, ರಾಜಕೀಯಗಳು ಇಲ್ಲಿ. ಸ್ನೇಹಿತರ, ಚಾಮರಾಜಪೇಟೆ ಜಮೀರ್ ಅಹಮದ್ ಅವರ ಕ್ಷೇತ್ರ, ಅಂದ್ರೆ ಜಮೀರ್ ಅಹಮದ್ ಅವರು ಪ್ರತಿನಿಧಿಸುವ ಕ್ಷೇತ್ರ. ಜಮೀರ್ ಅಹಮದ್ ನಿಮ್ಮೆಲ್ರಿಗೂ ಗೊತ್ತು, ಕರ್ನಾಟಕ ಸರ್ಕಾರದ ಹಾಲಿ ಮಂತ್ರಿ. ಇವತ್ತು ಅಲ್ಲಿ ಒಂದು ಪ್ರಕರಣ ನಡೆದಿದೆ. ಆ ಪ್ರಕರಣದ ಗಾಂಭೀರ್ಯತೆ ಎಷ್ಟು ಸೀರಿಯಸ್ ಆಗಿರುವಂತಹ ಇಶ್ಯೂ ಟರ್ನ್ ಆಗಿದೆ ಅಂತಂದ್ರೆ, ಇಡೀ ದೇಶ ಅದನ್ನ ಚರ್ಚೆ ಮಾಡುವಂತಹ ಸ್ಥಿತಿಗೆ ಇವತ್ತು ಚಾಮರಾಜಪೇಟೆ ಬಂದಿದೆ. ನಡೆದಿರುವಂತಹ ವಿಚಾರವನ್ನ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ. ಕೆಲವು ಕೀಚಕರು, ಕೆಲವು ನಾಮರ್ದರು, ಕೆಲವು ಧೈರ್ಯಹೀನರು, ಕೆಲವು ಈ ಬುದ್ಧಿ ಮಾಂದ್ಯರು ಅಂತಾನು ಹೇಳ್ಬೋದೇನೋ ಅವ್ರನ್ನ. ಆ ವ್ಯಕ್ತಿಗಳೋಗಿ ಮೂರು ಹಸುವಿನ ಕೆಚ್ಚಲನ್ನ ಕುಯ್ದು ತಮ್ಮ ಕ್ರೌರ್ಯವನ್ನ ತೋರಿಸಿದ್ದಾರೆ. ಈ ವಿಚಾರ ಎಷ್ಟರ ಮಟ್ಟಿಗೆ ಸದ್ದಾಗ್ತಾ ಇದೆ ಅಂತಂದ್ರೆ, ಈ ಪಾಪಿಗಳು ಹಸುಗಳನ್ನ ಹೋರಾಟಕ್ಕೆ ಕರೆದುಕೊಂಡು ಬಂದಿರುವ ಕಾರಣಕ್ಕೆ ಆ ಹಸುಗಳನ್ನ ಮೇಲೆ ದ್ವೇಷವನ್ನ ತೀರಿಸ್ಕೊಂಡ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಉದ್ಭವವಾಗ್ತಾ ಇದೆ. ಏನಿದು ವಿಚಾರ ಏನಿದೆ ಅಂತಂದ್ರೆ, ಗೋಮಾತೆಯನ್ನ ಪೂಜೆ ಮಾಡುವ ಭಾರತದಲ್ಲಿ ನಿಜಕ್ಕೂ ಸಿಲಿಕಾನ್ ಸಿಟಿಯಲ್ಲಿ ಇವತ್ತು ನಡೆದಿದೆಯಲ್ಲ ವಿಚಾರ, ಇಡೀ ದೇಶ ತಲೆ ತಗ್ಗಿಸ್ಬೇಕು, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕು, ಮಾನವ ಕುಲ ತಲೆ ತಗ್ಗಿಸ್ಬೇಕು. ಮನುಷ್ಯತ್ವ ಇಲ್ಲದಂತಹ ಉಗ್ರ ಗ್ರಾಮಿಗಳು ಕೂಡ ಈ ರೀತಿಯ ಆ ಒಂದು ಮನಸ್ಥಿತಿಗೆ ಬರೋದಿಲ್ವೇನೋ, ಅಂತಹ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ನಮ್ಮ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವಂತಹ ಕೆಲವೊಂದಷ್ಟು ಕಿಡಿಗೇಡಿಗಳು. ನಾನು ಇದರಲ್ಲಿ ಧರ್ಮದ ಬಣ್ಣ ಹಚ್ಲಿಕ್ಕೆ ಇಷ್ಟಪಡಲ್ಲ. ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ, ನಡೆದಿರುವಂತಹ ವಿಚಾರವನ್ನು ಹೇಳ್ತೀನಿ. ಒಂದಷ್ಟು ಡೌಟ್ಗಳು ಏನು ಪ್ರೈಮರಿ ಇನ್ವೆಸ್ಟಿಗೇಷನ್ ಅಲ್ಲಿ ಏನ್ ಕಾಣಿಸ್ತಾ ಇದೆ ಅದನ್ನು ಮಾತ್ರ ನಾನು ಹೇಳಬಲ್ಲೆ. ಧರ್ಮದ ಬಣ್ಣ ಕಚ್ಚಿ ನಿಮ್ಮ ನಿಮ್ಮ ಹೊಡೆದಾಡಕ್ಕೆ ನನಗೆ ಇಷ್ಟ ಇಲ್ಲ. ಆದರೆ ಅಲ್ಲಿ ಹಸುವಿನ ಕೆಚ್ಚಲು ಕುಯ್ದಂತವ್ರಿಗೆ ಶಿಕ್ಷೆ ಕೊಡ್ತೀನಿ ಅಂತ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅವರು ಶಿಕ್ಷೆ ಕೊಟ್ರೆ ಅವಾಗೊಂದು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜಮೀರ್ ಅಹಮದ್ ಅವರು ಅವ್ರನ್ನ ಏನೋ ಕೀಚಕರು ಅಂತವ್ರಿಗೆ ನಾವು ಒಳಗೆ ಹಾಕ್ಸೆ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಅವರು ಅವ್ರನ್ನ ಒಳಗೆ ಹಾಕ್ಸಿದ್ರೆ ಅವರಿಗೆ ಡಬಲ್ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರನ್ನ ಹೋಗಿ ಭೇಟಿ ಮಾಡಿ ಕೂಡ ಒಂದು ಅಭಿನಂದನೆಯನ್ನ ಸಲ್ಲಿಸೋಣ. ಇದ್ರ ಜೊತೆಗೆ 6 ತಿಂಗಳ ಹಿಂದೆ ಚಾಮರಾಜಪೇಟೆಯಲ್ಲಿ ಪಶು ಆಸ್ಪತ್ರೆಯ ಎತ್ತಂಗಡಿ ವಿಚಾರವಾಗಿ ಒಂದು ಪ್ರತಿಭಟನೆ ನಡೀತು. ಆ ಪ್ರತಿಭಟನೆಯ ವೇಳೆ ಈ ಹಸುಗಳನ್ನ ಮಾಲೀಕರು ಅಲ್ಲಿ ಕರ್ಕೊಂಡು ಹೋಗಿದ್ರಂತೆ. ಈ ಮೂರು ಹಸುಗಳೇನು ಕೆಚ್ಚಲು ಕುಯ್ಸ್ಕೊಂಡಿದ್ಯಲ್ಲ, ಆ ಹಸುಗಳನ್ನ ಮಾಲೀಕರಲ್ಲಿ ಕರ್ಕೊಂಡು ಹೋಗಿದ್ರಂತೆ. ಕೆಲ ದಿನಗಳ ಹಿಂದೆ ಹಸುವಿನ ಗುದದ್ವಾರಕ್ಕೆ ಪೈಪ್ ಇಟ್ಟು ವಿಕೃತಿ ಮೆರೆದಿದ್ರು. ಈಗ ಶನಿವಾರ ಕೆಚ್ಚಲನ್ನ ಚಾಕು ಹಾಕಿ ಅದನ್ನ ಕುಯ್ದು ಇವರ ರಾಕ್ಷಸತ್ವವನ್ನ ತೋರಿಸಿದ್ದಾರೆ. ಒಬ್ಬ ಮನುಷ್ಯನಾಗಿ ಈ ರೀತಿಯ ಮನಸ್ಥಿತಿ ಬರುತ್ತಾ ಅಂತ ನನಗೆ ಅವಾಗವಾಗ ಶಾಕ್ ಆಗ್ತಾ ಇದೆ. ಇದು ಇನ್ಸಿಡೆಂಟ್ ನಡೆದಿಲ್ಲ ಅಂತ ಅನಿಸ್ತಾ ಇದೆ ನನಗೆ. ಯಾಕೆಂತಂದ್ರೆ ಆ ಮಟ್ಟ ನನಗೆ ಮನುಷ್ಯತ್ವದ ಮೇಲೆ ಅಷ್ಟು ನಂಬಿಕೆ ಇದೆ.
ಈ ವ್ಯಕ್ತಿ ಹೋಗಿ, ನೀವು ಒಂದು ತಾಯಿಯನ್ನ ಕೊಂದಿಲ್ಲ, ನಿಮ್ಮ ತಾಯಿಯನ್ನ ಕೊಂದಿಲ್ಲ, ನಮ್ಮೆಲ್ಲರ ತಾಯಿಯನ್ನ ಕೊಂದಿದ್ದೀರಿ. ನಿನ್ನ ತಾಯಿ ನಿನಗೆ ಮಾತ್ರ ಹಾಲನ್ನ ಉಣಿಸಿದಳು, ಅದಕ್ಕಾಗಿ ಅವಳು ನಿನಗೆ ಮಾತ್ರ ತಾಯಿ. ಗೋಮಾತೆ ಇಡೀ ಭೂಮಿಗೆ, ಇಡೀ ದೇಶಕ್ಕೆ ಹಾಲನ್ನ ಉಣಿಸ್ತಾ ಇದ್ದಾಳೆ. ಅವಳು ಜಗತ್ತಿಗೆ ತಾಯಿ ತಾನೆ. ಜಗದ್ಗುರುಗಳು ಅಂತ ಹೇಗಂತಾರೋ ಹಾಗೆ ಜಗನ್ಮಾತೆ ಅಂತಂದ್ರೆ ಅದು ಗೋಮಾತೆ ಅನ್ನೋದನ್ನ ಯಾರು ಮರಿಬೇಡಿ. ನಾವೆಲ್ಲರೂ ಸುಮಾರು ಒಂದು 2 ವರ್ಷ 2.5 ವರ್ಷ ತನಕ ಏನೋ ಮ್ಯಾಕ್ಸಿಮಮ್ ನಾನು ಹೇಳ್ತಾ ಇರೋದು 1-1.5 ವರ್ಷ ಅಷ್ಟೇ. ಆದ್ರೂ ಮ್ಯಾಕ್ಸಿಮಮ್ 2-2.25 ವರ್ಷದವರೆಗೂ ತಾಯಿ ಹಾಲನ್ನು ಕುಡಿತೀವಿ. ಅದಾದ ಮೇಲೆ ನಮ್ಮ ಜೀವನ ಪೂರ್ತಿ ನಾವು ಕುಡಿಯುವಂತಹ ಹಾಲು ತಾಯಿ ಹಾಲಲ್ಲ, ಗೋವಿನ ಹಾಲು. ಅವಳೇ ನಮ್ ನಿಜವಾದ ತಾಯಿ ಹೇಳ್ಬೇಕು ಅಂತಂದ್ರೆ. ತಾಯಿಗಿನ ಒಂದು ಸ್ಥಾನ ಮೇಲೇನೆ ಆ ಗೋಮಾತೆಗಿರುವಂಥದ್ದು. ಇಂತಹ ತಾಯಿಯನ್ನ ಈ ರೀತಿ ಕೃತ್ಯಗಳು ಮಾಡ್ತಾರೆ. ಅವಳನ್ನ ಕಡ್ದು ತಿನ್ನೋದಕ್ಕೆ ನಾವು ಒಪ್ಕೊಳ್ಳಲ್ಲ. ಅಂಥದ್ರಲ್ಲಿ ಕೀಚಕವಾಗಿ ಅದನ್ನ ನರಳೋ ಹಾಗೆ ಹಿಂಸೆ ಕೊಡ್ತಾ ಇದ್ದೀರಾ ಅಂತಂದ್ರೆ ನೀವೆಲ್ಲ ಸೈಕೋಪಾಸ್ ಅಂತ ನಂಗೆ ಡೌಟ್ ಬರ್ತಾ ಇದೆ. ಅಕಸ್ಮಾತ್ ಮುಸಲ್ಮಾನ್ ಸಮುದಾಯ ಏನಾದ್ರೂ ಈ ಕೆಲಸವನ್ನು ಮಾಡಿದ್ರೆ ದಯಮಾಡಿ ಎಲ್ಲಾ ಮುಸಲ್ಮಾನ್ ಬಾಂಧವರು, ಮುಸಲ್ಮಾನ್ ಸಹೋದರರು, ನಾನು ಸಹೋದರರು ಅಂತ ಕರಿತಾ ಇದ್ದೀನಿ, ಇವರ ವಿರುದ್ಧವಾಗಿ ನೀವೆಲ್ಲರೂ ಹೇಳಿಕೆಯನ್ನ ಮಾಡಿ, ಇವರ ವಿರುದ್ಧವಾಗಿ ನೀವೆಲ್ಲರೂ ಚಟುವಟಿಕೆಯನ್ನು ಮಾಡಿ, ನಿಮ್ಮ ಮೇಲಿರುವಂತಹ ಗೌರವ ಹೆಚ್ಚಾಗುತ್ತೆ. ಇದು ನನ್ನ ಒಪಿನಿಯನ್ ಅಷ್ಟೇ. ಬಹಳ ಬೇಸರವಾದಂತಹ ವಿಚಾರ. ಒಂದು ಸುಮಾರು ಒಂದು 20-25 ಪೊಲೀಸರು ಬಂದು ತನಿಖೆಯನ್ನ ಆರಂಭ ಮಾಡ್ಕೊಂಡು ಹೋದ್ರಂತೆ. ನನಗೆ ಈ ತನಿಖೆ ಮಾಡ್ತಾರೆ, ಅಲ್ಲೇನೋ ಒಳ್ಳೇದ್ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ತಾಯಿಯನ್ನ ಚುಚ್ಚಿದಿರಿ, ಅವರಿಗೆ ಶಿಕ್ಷೆ ಮಾಡಬೇಕು. ಅದು ಸರ್ಕಾರ ಆದ್ರೂ ಮಾಡ್ಲಿ. ಈಗ ಸುಮ್ಮನೆ ಇದಕ್ಕೆ ಏನೋ ಒಬ್ಬ ಧರ್ಮದ ಬಣ್ಣ ಕಟ್ಕೊಂಡು ಬೀದಿಗಿಳಿದು ಜಗಳ ಮಾಡುವಂತಹ ಅವಶ್ಯಕತೆ ಇಲ್ಲ. ತುಂಬಾ ಕ್ಲಿಯರ್ ಆಗಿ ನಮಗೇನಾಗಬೇಕು ಅನ್ನೋದ್ರ ಕಡೆ ಗಮನ ಹರಿಸೋಣ. ನಾವ್ ಎಷ್ಟು ಧರ್ಮದ ಇದ್ ಕಟ್ಟಿ ಇದು ಮಾಡ್ತೀವೋ ಟಾಪಿಕ್ ಡೈವರ್ಟ್ ಆಗ್ತಾ ಹೋಗುತ್ತೆ. ರಾಜಕೀಯಗಳು ಇಲ್ಲಿ ಬಿಜೆಪಿ ಮೈಲೇಜೋ ಇಲ್ಲ ಕಾಂಗ್ರೆಸ್ ಮೈಲೇಜೋ ತಗೋತಾರೆ, ವೋಟ್ ಬ್ಯಾಂಕ್ ಆಗುತ್ತೆ. ಇದಾಗಬಾರ್ದು ಅನ್ನೋದು ನನ್ನ ಉದ್ದೇಶ. ಎಷ್ಟು ಸಿಂಪಲ್ ಆಗುತ್ತೆ ಅಷ್ಟು ಸಿಂಪಲ್ ಆಗಿ ತನಿಖೆ ಮಾಡಿ, ತನಿಖೆ ಮಾಡಿ ಅವರನ್ನ ತಪ್ಪಿತಸ್ಥರನ್ನ ಶಿಕ್ಷೆ ಕೊಡಿ. ಇದು ನಮ್ಮೆಲ್ಲರ ಮನವಿ. ನಾನೊಬ್ಬ ಪತ್ರಕರ್ತನಾಗಿ ಈ ವಿಚಾರವನ್ನ ಹೇಳಲೇಬೇಕು. ಇಂಥ ಒಂದು ರಾಕ್ಷಸ ಕೃತ್ಯವನ್ನ ಸಮಾಜದಿಂದ ಇವಾಗ್ಲೇ ನಾವು ಸಾಯಿಸಿಲ್ಲ ಅಂತಂದ್ರೆ ಇದು ಬೆಳೆದು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ದಯಮಾಡಿ ಎಚ್ಚರಿಕೆಯಿಂದ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ, ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.